ಎಸ್, ಒಂದು ಬಿಗ್ ಬ್ರೇಕಿಂಗ್ ಸುದ್ದಿ ಏನಪ್ಪಾ ಅಂದ್ರೆ, ಅದ್ಭುತವಾದಂಥ ರಂಗಭೂಮಿ ಕಲಾವಿದರು, ಚಿತ್ರನಟರು ಮತ್ತೆ ಸೀರಿಯಲ್ನಲ್ಲಿ ನಟಿಸಿದ್ದಾರೆ, ರಿಯಾಲಿಟಿ ಶೋಗಳಲ್ಲೂ ಮಾಡಿದ್ದಾರೆ. ಯಶವಂತ್ ದೇಶಪಾಂಡೆ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ಇವರ ಪತ್ನಿ ಯಾರು? ಇವರ ಪತ್ನಿ ಕೂಡ ತುಂಬಾನೇ ಫೇಮಸ್ ಆದಂಥವ್ರು. ಇವರ ಪತ್ನಿ ಹೆಸರು Malathi ಅಂತ. ಸಾಕಷ್ಟು ಧಾರಾವಾಹಿ ಮತ್ತೆ ಸಿನಿಮಾಗಳಲ್ಲಿ ನೋಡಿರ್ತೀರ, ಪೋಷಕ ಪಾತ್ರಗಳಲ್ಲಿ ಯಶವಂತ್ ದೇಶಪಾಂಡೆ ಅವರ ಪತ್ನಿ ನಟಿಸಿದ್ದಾರೆ. ಪಾಪ ಪತ್ನಿ Malathi ಅವರು ಕೂಡ ಬಹಳಷ್ಟು ಕುಗ್ಗಿದ್ದಾರೆ ಅಂತ ಹೇಳ್ಬೋದು. ಕಣ್ಣೀರಾಗ್ತಾ ಇದ್ದಾರೆ ಪತಿಯನ್ನ ಕಳೆದುಕೊಂಡು. ತುಂಬಾ ಚೆನ್ನಾಗಿರುವಂತ ನಟನೆ ಅಂತಲೇ ಹೇಳ್ಬೋದು ಇವರದ್ದು. ರಂಗಭೂಮಿಯಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ, ಕಿರುತೆರೆಯಲ್ಲೂ ಕೂಡ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸಾಕಷ್ಟು ಸಿನಿಮಾಗಳ ಮೂಲಕವೂ ಕೂಡ ಇವರು ಹೆಸರುವಾಸಿ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಜೂಜಾಟ, ಸ್ಟೂಡೆಂಟ್, ಅಮೃತಧಾರೆ, ರಾಮಶ್ಯಾಮ ಭಾಮ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಇವರು ರಾಜಕೀಯ ಚಟುವಟಿಕೆಗಳಲ್ಲಿಯೂ ಸಹ ಮುಂದಾಗಿದ್ರು. ಇವರ ಪತ್ನಿ ಹೆಸರು Malathi ಅಂತ. ಅವರು ಕೂಡ ರಂಗಭೂಮಿ ಕಲಾವಿದೆ ಮತ್ತೆ ಕಿರುತೆರೆ ಜನಪ್ರಿಯ ನಟೆ. ಸಾಕಷ್ಟು ರೀತಿಯಲ್ಲಿ ಇವರು ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ, ಒಟ್ಟಿಗೆ ನಟಿಸುತ್ತಿದ್ದರು. ಹಾಸ್ಯ ಕಲಾವಿದರು ಕೂಡ ಹೌದು, ಹಾಸ್ಯ ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು ಯಶವಂತ್ ದೇಶಪಾಂಡೆ ಅವರು. ಮೂಲತಃ ಉತ್ತರ ಕರ್ನಾಟಕದವರು. ಸಖತ್ತಾಗಿ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿ ಜನರ ಮನಸ್ಸನ್ನ ಗೆದ್ದಿದ್ರು. ಎಲ್ರಿಗೂ ಕೂಡ ಇಷ್ಟ ಇವರು ನಟನೆ ಆಗಿರ್ಬೋದು ಎಲ್ಲವೂ ಕೂಡ.